ಬೇಕು ತಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ಅಲ್ಲ, ಈಗ ಹೌದು ಸರಿ, ಇದು ಪಾಯಿಂಟ್ ಅಲ್ಲೇ ಬಂತು.
ಅಲ್ಲ ಅಲ್ಲ, ನಮಗ್ ಬೇಕಾದ್ರೆ ನಾವು ಇಲ್ಲಿದ್ ಮಾತ್ರ ಹೇಳಿದ್ವಿ ಸರ್.
ಈಗ ನಮ್ಮಲ್ಲಿ ಜಾಗ ಬಿಟ್ಕೊಡ್ಲಿಕ್ಕೆ ಏನು ಸಮಸ್ಯೆ?
ನಾವು ಊರದಲ್ಲೇ ಬೇರೆ ಊರದ್ದು ಹೇಳುದಿಲ್ಲ ಅಲ್ಲ.
ಅದನ್ನು ನಾವು ಮುಂಚೂಣಿ ನಾವು ಮುಂದೆ ಹೋಗಿದ್ದೇವೆ. ಅಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ ನಾವು ಎಲ್ಲ ಕಸಿ ಜಮೀನಿದೆ, ಅಲ್ಲಿ ಹತ್ತು ವರ್ಷದಿಂದ ನಾವು ಬೇಸಾಯ ಮಾಡಲಿಲ್ಲ. ಈ ಹೊಳೆಯಿಂದ ನೀರು ಹೋಗಿ ಅಲ್ಲಿ ಡ್ರೈನೇಜ್ ಉಂಟು, ಅಲ್ಲಿ ನೀರು ಹೋಗ್ಲಿಕ್ಕೆ ಒಂದು ಕನೆ ಕನೆಕ್ಷನ್ ಮಾಡಲಿಲ್ಲ. ಎಲ್ಲ ಕಡೆ ಇವ್ರಿಗೆ ಇದ್ದಿಲ್ಲ ಸರ್. ಆಮೇಲೆ ನಾವು ಎಷ್ಟು ಇದನ್ನ ಮಾಡಿದವಾಗೂ ಇದು ಅಲ್ಲೂ ಬ್ರಿಡ್ಜ್ ಮಾಡ್ರು, ಅದನ್ನು
ಹೇಳಿ ಹೇಳಿ.
ಹಾ ಅದು ಬ್ರಿಡ್ಜ್ ಮಾಡ್ರು, ಅದನ್ನು ಸಮಸ್ಯೆ ಆಗಿದೆ. ಅದೇ ಇಲ್ಲ ಅಂಡರ್ ಪಾಸ್ ನಾವು ಯಾವುದಕ್ಕೂ ನಮಗೆ ಸ್ಪಷ್ಟವಾಗಿ ಯಾವ್ದು ಇದು ಮಾಡ್ಕೊಡೋದಿಲ್ಲ. ನಮ್ಗೆ ಒಂದ್ಸರಿಗೆ ನಾವು ಸರ್ವಿಸ್ ರೋಡ್ ಮಾಡ್ತೇವೆ ಅಂತೇಳಿ ಕೆಲಸ ಶುರು ಮಾಡಿದ್ರು ಇವರು. ಒಂದು ಲೆಟರ್ ಕೊಟ್ಟಿದ್ದಾರೆ, ಅದ್ರಲ್ಲಿ ನಿಮಗೆ ಇದು ಹಾಕಿದ್ದೇನೆ. ಆದ್ರೂ ಅವರು ಕೆಲಸ ಮಾಡಿ ಒಂದು ಎರಡು ದಿವಸ ಕೆಲಸ ಮಾಡಿದ್ರು, ಮೂರನೇ ದಿವಸ ಬಂದ್ ಮಾಡ್ಕೊಂಡು ಹೋದ್ರು. ಅಲ್ಲಂದ್ರೆ ನಮ್ಮ ಮತ್ತೆ ಆರ್ಡರ್ ಕೊಡ್ಲಿಲ್ಲ ಅಂತ ಹೇಳಿದ್ರು. ಈಗ ನಮಗೆ ಪ್ರತಿ ಸಲ ಏನಾದ್ರು ಅವ್ರು ಕೆಲಸ ಸ್ಟಾರ್ಟ್ ಮಾಡಿದವಾಗ ನಾವು ತಡೆದವಾಗ ಇದನ್ನು ನಮ್ಗೆ ಕಾರಣ ಕೊಡ್ತಾರೆ. ಅದಕ್ಕೆ ನಾವು ಇಲ್ಲಿ ಈಗೇನಾಗಿದೆ ಅಂದ್ರೆ ಸರ್, ಮತ್ತು ಮುಖ್ಯವಾಗಿ ಈಗ ಆಲ್ರೆಡಿ ಎಲ್ಲರೂ ಎಕ್ಸ್ಪ್ರೆಸ್ನ ಹೋಗೋರು ಆಕ್ಸಿಡೆಂಟ್ ಆಗ್ತದೆ ಡೈಲಿ. ನಿನ್ನೇನೋ ಆಗಿದೆ, ಇವತ್ತು ಆಗ್ತದೆ, ಡೈಲಿ ಆಗಿದೆ.
ಐದು ತಿಂಗಳಿಂದ ಸರ್, ಹತ್ತು ಜನ ಡೆತ್ ಆದ್ರು ಇದೇ ಪ್ಲೇಸ್ ಅಲ್ಲಿ ಐದು ತಿಂಗಳಿಂದ.
ಅದು ಅಕಸ್ಮಾತ್ ನಾವು ಈಗ ರೋಡ್ ಬಿಟ್ಕೊಟ್ರೆ, ರೋಡ್ ಈಗ ನಾವು ರೋಡ್ ಮಾಡಿ ಸ್ವಲ್ಪ ನಿಲ್ಲಿ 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 ಈಗ ನಾವು ಅಕಸ್ಮಾತ್ ನಾವು ಈಗ ರೋಡ್ ಬಿಟ್ಕೊಟ್ರೆ ನಾಳೆಯಿಂದ ಊರ್ನವ್ರು ಆಕ್ಸಿಡೆಂಟ್ ಆಗ್ತದೆ.
ನಾವು ಆಟೋ ಡ್ರೈವರ್ ಸರ್ ಇದ್ದೀವಿ, ನಾವು ನೋಡ್ತಾ ಇದ್ದೀವಿ.
ಈಗ ಆಲ್ರೆಡಿ ಬಂದವ್ರು ಆಟೋ ಚಿಕ್ಕ ಆಕ್ಸಿಡೆಂಟ್ ಅಂತಾರೆ. ಈಗ ಎರಡು ಹೈವೇ ಪಾಸ್ ಮಾಡ್ಲಿಕ್ಕೆ ನಮ್ಮ
ಅವರು ಬೇಕಾದಾಗ ಸರ್ವೆ ಮಾಡ್ಕೊಂಡು ಹೋಗಿದ್ದು.
ಈಗ ಅಣ್ಣ ಒಂದ್ ನಿಮಿಷ, ಎರಡ್ ಸಾವಿರದ ಹದಿನಾಲ್ಕು ಆ ಸಂದರ್ಭಕ್ಕೆ ಹೋಗ್ಬೇಡ್ರಿ ಈಗ, ಯಾಕೆಂದ್ರೆ ಈಗ ಅದೆಲ್ಲ ಆಗಿದ್ದ ಆಗೋಗದ.
ಅಲ್ಲ ಸರ್, ಅದೇ ಸರ್, ಮೂಲ ಬೇಡಿಕೆಯಲ್ಲಿ ಇಲ್ಲ ಅಂತ ಹೇಳಿದ್ರಲ್ಲ ಸರ್, ನಮಗ ಆ ಆ ನಕಾಶೆನೇ ನಮಗ್ ಗೊತ್ತಿಲ್ಲದೆ ನಾವು ಹೇಗೆ ಹೇಳೋಕಾಗ್ತದೆ?
ಈಗ ನಾನು ಅದನ್ನ ಆವಾಗಿಂದೆಲ್ಲ ಹುಡ್ಕೋತಿದ್ರೆ ಇಲ್ಲಿ ಟೈಮ್ ಮತ್ತೆ ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್ ಆಗದೆ, ಒಂದ್ ನಿಮಿಷ, ಎಪ್ ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್ ಆಗದೆ, ಅದು ಎಲ್ಲ ಸಹಿತನೇ ಆಯ್ತೋ ಇಲ್ಲೋ?
ಸರ್? ಅದರಲ್ಲಿ ಬ್ರಿಡ್ಜ್ ಸೇರ್ತಾ?
ಈಗ ಆಗದೆ ಇರೋದು ಇಷ್ಟಿದೆ ಅಣ್ಣ. ಕಡೆಗೆಲ್ಲ ಕುತ್ಕೊಂಡು ಲೆಕ್ಕ ಮಾಡ್ತೀವಿ, ಮಾತಾಡಿ. ಅಳವೆ ಕೊಡಿಗೆ ಗುರುಗಳು ಬಂದ್ರಂತೆ ಅಷ್ಟೇ, ನಮ್ದು ಇನ್ನೇನಿಲ್ಲ. ಈಗ ಇಲ್ಲಿ ನಾನು ಕೊನೆಗೆ ಹೇಳೋದು ಇಷ್ಟೇ ನಿಮ್ಗೆಲ್ಲರಿಗೆ, ಮತ್ತೆ ಬೇರೆ ಇನ್ನೇನು ಹೇಳೋದಿಲ್ಲ. ಈಗ ಹೇಳಿದ್ದನ್ನೇ ಇನ್ನೊಂದ್ಸಲ ಹೇಳ್ತೇನೆ. ಹೊಸ ಅಂಡರ್ ಪಾಸ್ ಮಾಡಲಿಕ್ಕೆ ಈಗಾಗಲೇ ನಾನೇನು ಪ್ರಯತ್ನ ಶುರು ಮಾಡಿದ್ದೇನೋ ಆ ಪ್ರಯತ್ನ ನಾನು ಮುಂದುವರಿಸ್ತೇನೆ. ಇಲಾಖೆಯವರು ಅಧಿಕಾರಿಗಳು ನಮ್ಮ ಮಧ್ಯೆ ಇದ್ದಾರೆ, ನಾನು ಅವರು ಸೇರಿ ಅದಕ್ಕೇನು ಪ್ರಯತ್ನ ಮಾಡಬೇಕು ನಾವು ಮಾಡ್ತೇವೆ. ಅಂಡರ್ ಪಾಸ್ ಬೇಕು ಹೇಳೋದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲೇ ಇಲ್ಲ, ವಿವಾದ ಇಲ್ಲೇ ಇಲ್ಲ. ಅಂದ್ರೆ ಅದು ಬೇಕು, ಬೇಕೇ ಬೇಕು. ಈಗ ಅದಕ್ಕೇನು ಪ್ರಯತ್ನ ಮಾಡ್ತಿದ್ದೇವೋ ಆ ಪ್ರಯತ್ನ ಮುಂದುವರಿಸ್ತೇವೆ. ಇದು ಮೊದಲನೇದು. ಎರಡನೇದು, ಅದು ಮಂಜೂರಾಗಿ ಬಂದ ಮೇ ಬರೋ ತನಕ ಇಲ್ಲಿ ಏನೇನು ತೊಂದರೆ ತೊಡಕುಗಳು ಆಗಬಹುದು ಅದಕ್ಕೆ ನಾವೆಲ್ಲರೂ ಜವಾಬ್ದಾರ.
ಅದಕ್ಕೆ ಯಾರ್ದೋ ಒಬ್ಬರ ಮೇಲೆ ಹಾಕಬೇಡಿ ನೀವು, ನಾವೆಲ್ಲರೂ ಜವಾಬ್ದಾರರು.
ಸರ್, ಈಗ
ನಾನು ಒಂದ್ ನಿಮಿಷಪ್ಪ, ನೀವು ಮಾತಾಡ್ಬೋದು ಕಡೆಗೆ.
ಬರ್ಲಿ, ಸರ್ವೆ ಮಾಡಿದಾರೆ ಅವ್ರ ಜವಾಬ್ದಾರಿ.
ನಾವೆಲ್ಲ ನಾವೆಲ್ಲರೂ ಜವಾಬ್ದಾರರು ಆಗ್ತೇವೆ. ಯಾಕೆ ಅಂದ್ರೆ ನಮಗದು ಮಂಜೂರು ಆಗೋ ತನಕ ಇದನ್ನು ಮಾಡ್ತೇವೆ ಅಂದ್ರೆ ಬಿಡುವುದಿಲ್ಲ ಹೇಳಿ ಎನ್ ಎಚ್ ಐದವರು ನನ್ನ ಹತ್ರ ಹೇಳ್ತಿರ್ತಾರೆ. ಈಗ ಅದು ಮಂಜೂರಾಗೋದು ಯಾವಾಗ ಗೊತ್ತಿಲ್ಲ. ದಿನಕ್ಕೆ ವರ್ಷಕ್ಕೆ ಎಷ್ಟು ನೂರು ಜನ ಸಾಯ್ತಾರೆ ನಮ್ಮ ಭಟ್ಕಳ ಗಡಿಯಿಂದ ಹಿಡಿದು ಗೋವಾ ಗಡಿ ತನಕ ಹೇಳೋದು ಲೆಕ್ಕ ಎಲ್ಲ ಪತ್ರ ಇದೆ. ಸಮಸ್ಯೆ ಇರೋದು ಈ ಏಳೆಂಟು ಕಿಲೋಮೀಟರ್ ಅಷ್ಟೇ. ಆದ್ರೆ ಏಳೆಂಟು ಕಿಲೋಮೀಟರ್ನಲ್ಲಿ ಇರೋ ಸಮಸ್ಯೆಯಲ್ಲೇ ಜನ ಕಷ್ಟಪಡೋದು, ತ್ರಾಸಾಗೋದು. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಅಂಡರ್ ಪಾಸ್ ಮಾಡ್ಲಿಕ್ಕೆ ಏನ್ ಬೇಕೋ ಆ ಪ್ರಯತ್ನ ಮಾಡೋಣ. ನಿಮ್ಮ ಜೊತೆಗೆ ನಾನಿದ್ದೇನೆ. ಅದಾಗೋ ತನಕ ನಾವೆಲ್ಲರೂ ಜವಾಬ್ದಾರರಾಗಿ ಇರೋ ಸಮಸ್ಯೆಯನ್ನ ಅನುಭವಿಸೋಣ. ಅದರಿಂದ ಏನೇನಾಗುತ್ತೆ ಇದೆ ನೋಡಿದೀವಿ ನಾವು. ದೇವರಿಷ್ಟೇ, ಇನ್ನೇನೇನಾಗುತ್ತೋ ಗೊತ್ತಿಲ್ಲ, ಏನೋ ಒಳ್ಳೇದೇ ಆಗಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ. ಆದರೆ ನಾನು ಅದನ್ನ ಕಾಲಮಿತಿಯೊಳಗೆ ನಿಮಗೆ ಎರಡು ತಿಂಗಳೊಳಗೆ ಮೂರು ತಿಂಗಳೊಳಗೆ ಹಿಂಗೆಲ್ಲ ಹೇಳೋಕೆ ನನ್ನ ಹತ್ರ ಆಗೋದಿಲ್ಲ. ಸುಳ್ಳು ಯಾವತ್ತೂ ಹೇಳಲಿಲ್ಲ, ಈಗಲೂ ಹೇಳುವುದಿಲ್ಲ.
ಅಲ್ಲ, ಎಷ್ಟು ಟೈಮ್ ಆಗ್ಬೋದು ಸರ್ ಒಂದು ಅಂದಾಜು?
ಹಾಗಾಗಿ ಗೊತ್ತಿಲ್ಲ ನನಗೆ.
ಅಲ್ಲ, ಹೀಗೆ ಹೇಳಿದ್ರೆ ಹೇಗೆ ಸರ್? ನೀವು ಅಲ್ಲ, ಈಗ ಈಗ ಪ್ರತಿನಿಧಿ ನೀವು,
ಬರ ಇದ್ದಿದ್ದು ಈಗ ಇದ್ದಿದ್ದು ಹೇಳ,
ನೀವು
ಈಗ ಹೇಳಿಲ್ಲ
ಇದ್ದಿದ್ದು ಹೇಳ
ನೀವು ಅಲ್ಲಿಂದನೇ ನೀವು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತಾ ಇದ್ದೀರಿ, ಆಗುದಿಲ್ಲ
ಅಂದ್ರೆ ಹೇಗೆ? ನೀವು ಹೇಳಿದ್ರೆ ಮತ್ತೆ ದೇವ್ರ
ಆಯ್ತು.
ಅಂತ ನೀವು ಒಂದು ಗಡ್ಕರಿ ಅವರು, ನೀವು ಹತ್ರ ಇರೋರು, ನೀವು ಗಡ್ಕರಿ ಅವರು ಹತ್ರ ಇರೋರು, ನೀವು ನೀವೇ ನೀವೇ ಈ ರೀತಿ ಹೇಳಿದ್ರೆ ನಾವೆಂತ ಮಾಡುದು?
ಅದನ್ನ ಈಗ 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 ಅದನ್ನ ಅದನ್ನ ಈಗ ಓಕೆ, ನೀವು ನೀವು ಇಲ್ಲಿ ನೋಡ್ರಿ, ಏಯ್ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ನಾನು ಜವಾಬ್ದಾರಿಯಿಂದ ಮಾತಾಡ್ತೆ, ಬಾಯಿ ಬಂದಿದ್ ಮಾತಾಡಿದ್ರೆ ನಾನು ಬಾಯಿ ಬಂದಿದ್ ಮಾತಾಡ್ತೆ.
ಸರ್, ಈಗ ಅಂದ್ರೆ ಮಾಡ್ಲೇಬಾರ್ದ, ಹಂಗೆ ಇರ್ಬೇಕಾ ನಿಮ್ ಉದ್ದೇಶನ?
ಹುಷಾರಿ ಮೇಲೆ ಒಂದ್ ನಿಮಿಷ ಹಿಂಗೆ ಇರ್ಬೇಕು ಆದ್ರೆ ಇಲ್ಲಿ ಬರ್ತಿದ್ದೆ ನಾನು.
ಆಗ ಐದು ವರ್ಷ ಆಯ್ತು, ಈಗ ಹಂಗೆ ಹೇಳಿದ್ರು sir.
ಒಂದ್ ನಿಮಿಷ
I R B Salvekar ಇದ್ರು, ನಿಮ್ಮ ಇವರು ಅನೇಕ ಮುಖಂಡರು, ಇಲ್ಲ ನಿಮ್ಮ ಪ್ರಮುಖರು ಎಲ್ಲರೂ ಇದ್ರು. ನಾವು ಪ್ರಥಮವಾಗಿ ಹತ್ತು ಫೀಟ್ ಒಂದು ಅಂಡರ್ ಪಾಸ್ ನಾವು ಮಾಡ್ಕೊಡ್ತೇವೆ, ಸರ್ವಿಸ್ ರಸ್ತೆ ಡಿಸೈನ್ ಗಿಸೈನ್ ಎಲ್ಲ ತಕೊಂಡ್ ಬಂದು ನಮ್ಮೆಲ್ಲರ ಹತ್ರ ಕುತ್ಕೊಂಡಿದ್ವಿ, ನಾವು ಮಾಡಿ ಇದನ್ನ ಮುಗಿಸ್ತೇವೆ ಅಂತ. ಹತ್ತು ಫೂಟ ನಾವ್ ಹೇಳಿದ್ರು ಹತ್ತು ಫೂಟ ಆದ್ರೆ ಗಾಡಿ ಪಾಸ್ ಆಗುದಿಲ್ಲ, ಲಾರಿ ಎಲ್ಲ ಪಾಸ್ ಆಗುದಿಲ್ಲ, ಕನಿಷ್ಠ ಅಂದ್ರೂ ನೀವು ಹದಿನಾರು ಫೀಟ್ ಹೈಟ್ ಮಾಡಿದ್ರೆ ಅಂಡರ್ ಪಾಸ್ ನಲ್ಲಿ ಹೋಗ್ಲಿಕ್ಕೆ ಆಗ್ತದ ಅಂತ. ಕಡೆಗೆ ಅಲೈನ್ಮೆಂಟ್ ಆಗುದಿಲ್ಲ, ನಾನು ಹತ್ತು ಹನ್ನೆರಡು ಫೀಟ್ ತನಕ ಮಾಡ್ಕೊಡ್ತೇನೆ ಅಂತ ಆವಾಗ I R B ಅವರು ಮಾತಾಡಿ ವಿಶ್ವಾಸ ಕೊಟ್ಟು ಇಲ್ಲಿ ವೆಂಕಟೇಶ್ ಇದ್ದಾರೆ ಮತ್ತೆ ಪ್ರಮುಖರಾಗಿ ಇವರೆಲ್ಲರೂ ಇದ್ರು. ನಾವು ಆ ಪ್ರಾರಂಭ ಮಾಡ್ತೇವೆ ಅಂತ ಹೇಳುವವರಿಗೆ ಮಾತಾಡಿದ್ರು. ಪಿ ಡಿ ಅದ್ರ ಬಗ್ಗೆ ನೀವೇನು ಯಾಕೆ ಯಾಕೆ ಈ ಮಾತು ಹೇಳಿದೆ ಅಂದ್ರೆ ಸರ್, ಬಹುಶಃ ಜಾತ್ರೆ ಸಂದರ್ಭದಲ್ಲಿ ಭಟ್ಕಳ ಜಾತ್ರೆಗೂ ಸಹ ಒಂದ್ ಇಪ್ಪತ್ತೈದು ಸಾವಿರ ಜನ ಅಡ್ವಾನ್ಸ್ ಪಾಸ್ ಆಗುವಂತ ಜಾಗ ಇದು. ಇಲ್ಲಿ ಮತ್ತೆ ಅನಿವಾರ್ಯ ನಮ್ಗೆಲ್ಲೂ ಒಂದು ಆಚೆಗೀಚೆ ಪಾಸ್ ಆಗ್ಲಿಕ್ಕೆ ಆಗಲ್ಲ. ರಥ ಬರ್ತದೆ ನಮ್ದು, ಅದ್ರ ಜೊತೆ ಪಲ್ಲಕ್ಕಿ ಬರ್ತದೆ, ಯಾವ್ದು ಬಂದ್ರು ಇಲ್ಲಿ ಪಲ್ಲಕ್ಕಿ ಇಲ್ಲಿ ಬರ್ತದೆ. ಆ ಸಂದರ್ಭದಲ್ಲೂ ಸಾಧಾರಣ ಹತ್ತು ಸಾವಿರ ಜನ ಅದ್ರ ಒಟ್ಟಿಗೆ ಇರ್ತಾರೆ. ಆ ಅನಿವಾರ್ಯ, ಯಾಕಂದ್ರೆ ಬ್ರಿಡ್ಜ್ ಇಲ್ಲಿ ಎಷ್ಟು ಅನಿವಾರ್ಯ ಅಂದ್ರೆ ಅಂಡರ್ ಪಾಸ್ ಬಹಳ ಅನಿವಾರ್ಯ ಇದೆ.
ಅವ್ರ ಹತ್ರ ಕೇಳೋಣ.
ಪಿ ಡಿ ಅವರು I R B ಅವರು ಭರವಸೆ ಕೊಟ್ಟಿದ್ರು ಅದು ಒಟ್ಟಿಗೆ ಚಾಲು ಮಾಡ್ತೇವೆ ಅಂತ.
ನೀವು ನೀವು ಅಂದ್ರೆ ಆ ಹತ್ತು ಫೀಟ್ ಏ ಹತ್ತು ಫೀಟ್ ಅದೇ
ಇದು ಮಾಡುವಂತೇಳಿ ಎನ್ ಎಚ್ ಐಯಿಂದ ಬಂದು ಅಂದ್ರೆ ಮಾಡಿದ್ದಾರೆ ನಮ್ಮವ್ರು ಮಾಡೋದಕ್ಕೆ.
ಹಾ
ಆನಂತರ ಅಪ್ರೂವಲ್ ಬರಲ್ಲ, ಅದೆಲ್ಲ ಪೆಂಡಿಂಗ್ ಆಯ್ತು.
ಹಾ,
ಹಾಗಾಗಿ ಅದೆಲ್ಲ
ಒಟ್ಟಿಗೆ ಪ್ರಾರಂಭ ಮಾಡ್ತಂತವ್ರು ಹೇಳಿದ್ರು.
ಆ ಥರ ಅಂದರೆ ಇಲ್ಲ, ಬರಲಿಲ್ಲ.
ಅದ್ರ ಅಪ್ರೂವಲ್ ಬರಲಿಲ್ಲ, ಪ್ರಪೋಸಲ್ ಕಳಿಸಿದ್ರಿ.
ಆ ಪ್ರಪೋಸಲ್
ಎಷ್ಟು ಎಷ್ಟರಿಂದ ಎಷ್ಟು ಅದು? ಎಷ್ಟು ಎಷ್ಟು ಫೀಟಿಂದ?
ಬರಬೇಕು ಉಂಟು.
ಅಲ್ಲ, ಎಷ್ಟು ಅಲ್ಲ, ಅವ್ರಿಗೆ ಎಷ್ಟು ಫೀಟಿಂದ?
ಅವ್ರು ಬಂದು.
ತ್ರೀ ಪಾಯಿಂಟ್ ಫೈವ್.
ಅದರ ಹಿನ್ನೆಲೆಯಲ್ಲಿ ಭಟ್ಕಳಕ್ಕೆ ಬಂದಾಗ ಅಲ್ಲಿ ಬಸ್ತಿ ಕ್ರಾಸ್ನಲ್ಲಿ ಶಿರಾಲಿ ಒಳಗೆ ಈ ರಾಷ್ಟ್ರೀಯ ಹೆದ್ದಾರಿಯ ಆ, ಸಮಸ್ಯೆ ಏನಾಗಿದೆ ಅದನ್ನ ವೀಕ್ಷಣೆ ಮಾಡಿ ಈಗ ಈ.